Hi guys, welcome back to Prasanna Dhanush YouTube channel. Guys, ನಿನ್ನೆ ನಡೆದಂಥ ಮ್ಯಾಚು 2025 CCL, so Karnataka Bulldozers versus Punjab the Sher. So ಈ ಮ್ಯಾಚಲ್ಲಿ ಏನೇನಾಯಿತು, ಸೊ ಇದೆಲ್ಲ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ನಿನ್ನೆ ಆ್ಯಕ್ಚುಲಿ ಒಂದು ಸ್ವಲ್ಪ ಎನ್ಕೌಂಟ್ರ್ ತುಂಬ ಕ್ಲೋಸ್ ಆಗಿತ್ತು ಆ್ಯಂಡ್ ಸ್ಮಾಲ್ ಮಾರ್ಜಿನಲ್ಲಿ ನಾವು ಗೆದ್ದಿದ್ವಿ.
ಎಸ್,
ಅಂದ್ಕೊಂಡ್ವಿ ಗೆಲ್ತೀವಿ ಅಂತ, ಬಟ್ ಅನ್ಫಾರ್ಚುನೇಟ್ಲಿ ಲಾಸ್ಟ್ 2 ರನ್ನಿಂದ ಸೋತೋದ್ವಿ.
2 ರನ್ನಿಂದ ಸೋತೋದ್ವಿ
ತುಂಬ ಜನ ಬ್ಲೇಮ್ ಮಾಡ್ತಾ ಇದ್ದಾರೆ ಕರಣ್ ಅವ್ರ ಮೇಲೆ, ಅವರು ಸಿಂಗಲ್ ತೊಗೊಂಡಿದ್ರೆ ಆಗ್ತಿತ್ತು, ವಿನ್ ಆಗ್ತಾಯಿತ್ತು ಈಸಿಯಲ್ಲಿ, ಹಾಗೆ ಹೇಗೆ ಅಂತ.
ಲಾಸ್ಟ್ ಓವರಲ್ಲಿ.
ಸಿ, ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಸ್ಕರನೇ ನಿನ್ನೆ whole thing batting order change ಆಗಿದ್ದಾಗಿದ್ದು ನೋಡ್ಬೋದು ನೀವು.
S,
ಆ್ಯಂಡ್ ಪಂಜಾಬ್ ಅವ್ರದ್ದು ಒಂದು ಸ್ವಲ್ಪ ನೆಗೆಟಿವ್ದು ಇದೆ, ಅದನ್ನ ಆಮೇಲೆ ಮಾತಾಡೋಣ. ಸೊ ಮೊದಲನೇದಾಗಿ
ಆ್ಯಕ್ಚುಲಿ ಈ ಲೀಗಲ್ಲಿ ನಮ್ಮದು ಇದು ಮೊದಲೇ ಸೋಲು ಅಂತಲೇ ಹೇಳ್ಬೋದು.
ಹೌದು, ಆಲ್ರೆಡಿ ಕ್ವಾಲಿಫೈ ಆಗಿದ್ದೀವಿ ಗುರು, ನಮ್ಗೆ ಇದೇನು ಎಫೆಕ್ಟ್ ಆಗಲ್ಲ.
ಎಸ್,
ಬಟ್ ಬ್ಯಾಟಿಂಗ್ ಆರ್ಡರ್ ಏನಕ್ಕೆ ಚೇಂಜ್ ಮಾಡಿದ್ದು ಅಂದರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಸ್ಕರ ಸುದೀಪ್ ಸರ್ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಆ್ಯಂಡ್
ಇನ್ ಬಿಟ್ವೀನ್ ಜಗಳ ಕೂಡ ಆಗುತ್ತೆ ಗುರು, ಚಂದನ್ ಅವ್ರ ಮಧ್ಯೆ ಮತ್ತು ನಿಂಜ ಅವ್ರ ಮಧ್ಯೆ. ಸೊ ಇಲ್ಲಿ ಬೌಲಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಬರ್ತಾರೆ, ಲೈಕ್ ಆ ಬೌಲ್ ಮಾಡಲ್ಲ, ಹಂಗೆ ಹಿಂದೆ ಬರ್ತಾರೆ. ನೆಕ್ಸ್ಟ್ ಅವರು ಬಂದಾಗ ಅಗೇನ್ ಹಾಕಕ್ಕೆ ಬಂದಾಗ ಅವರು ಸೈಡ್ ಹೋಗ್ತಾರೆ. ಸೊ ಅಲ್ಲಿ ಕಿರಿಕ್ ಆಗುತ್ತೆ ಚಂದನ್ ಅವ್ರ ಮಧ್ಯೆ, ನಿಂಜ ಅವ್ರ ಮಧ್ಯೆ. ಇನ್ ಬಿಟ್ವೀನ್ ಸುದೀಪ್ ಸರ್ ಕೂಡ ಲೈಕ್ ಆ ಜಗಳದ ಮಧ್ಯೆ ಹೋಗ್ತಾರೆ, ಅಲ್ಲೂ ಕೂಡ ಮಾತುಕತೆ ಆಗುತ್ತೆ. ಆ್ಯಂಡ್ ಅವ್ರಿಗೂ ಕೂಡ ಏನೋ ಹೇಳ್ತಾ ಇರ್ತಾರೆ, ಬಟ್ ಅದೇನಂತ ಸರಿಯಾಗಿ ಕ್ಲಾರಿಟಿ ಸಿಕ್ಕಿರಲ್ಲ. ಬಟ್ ಸ್ಟಿಲ್ ಜಗಳ ಆಗಿದ್ದಂತೂ ಸತ್ಯ ಇದು.
ಸೊ ಒಟ್ಟಿನಲ್ಲಿ ಅದೇ ಪಂಜಾಬ್ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ನ ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ನಾವೇನು ಡಮ್ಮಿ ಟೀಮಲ್ಲ ಗುರು, ಆ್ಯಂಡ್ ಇವನ್ ನಮ್ಮ ಬಾದ್ಶಾ ಅವ್ರು ಇದ್ದಾರೆ ನಮ್ಮ ಟೀಮಲ್ಲಿ.
ಎಸ್, ಹೌದು.
ಸೊ ಅದಕ್ಕೊಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು, ಹೌದು ಈಟ ಎಲ್ಲ ಹೀಟ್ ಆಫ್ the ಮೂಮೆಂಟಲ್ಲಿ ಅದಾಗುತ್ತೆ, ಬಟ್ ಅದಾದಮೇಲೆ ಸಾರಿನೂ ಕೂಡ ಕೇಳ್ತಾರೆ, ಹಗ್ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ಲೈಕ್ ಪಂಜಾಬ್ ದೇಶ ಇರೋದು ಮೊದಲನೇ ಇನ್ನಿಂಗ್ಸ್ ನೀವು ನೋಡೋದಾಗಿದ್ರೆ 121 for 8 ಹೊಡಿತಾರೆ. ಸೊ ಹ್ಯೂಜ್ ಟೋಟಲ್ನ ಕೊಡ್ತಾರೆ ಅಂತ. ಇದರಲ್ಲಿ ಒಟ್ಟಿನಲ್ಲಿ ಆ್ಯಕ್ಚುಲಿ ಒಂದು ಹ್ಯೂಜ್ ಟಾರ್ಗೆಟ್ ನಮ್ಮ ಬುಲ್ಡೋಸರ್ ಲೆಕ್ಕ ತಗೊಂಡ್ರೆ ಅದೇನು ಹ್ಯೂಜ್ ಟಾರ್ಗೆಟ್ ಅಲ್ಲ, ಬಟ್ ಆ 10 ಓವರ್ಸ್ಗೆ 121 ಹೊಡೆಯೋದು ಒಂಥರ ಸಾಧನೆ ಅಂತಲೇ ಹೇಳ್ಬೋದು. ಅದು ನಮ್ಮ ಟೀಮ್ ಮೇಲೆ ಒಳ್ಳೆ ಬೌಲಿಂಗ್ ಸ್ಟ್ರಾಂಗ್ ಇದ್ರೂ ಕೂಡ.
ಎಸ್, ಬಬಲ್ ಅವರು ಫಸ್ಟ್ ಇನ್ನಿಂಗ್ಸಲ್ಲಿ 38 ರನ್ ಹೊಡಿತಾರೆ. ಸೊ ಸಖತ್ತಾಗಿ ಆಡಿದಾರೆ ಅಂತ ಹೇಳ್ಬೋದು ಇಲ್ಲಿ.
ಎಸ್, ಇದಾದ್ಮೇಲೆ ನಮ್ಮ karnataka bulldozers ಅವ್ರು ಬರ್ತಾರೆ. ಬಂದಿದ್ದ ಮೇಲೆ ಸ್ವಲ್ಪ ಬ್ಯಾಟಿಂಗು ಒಂದು ಸ್ವಲ್ಪ ಸ್ಲೋ ಆಯಿತು ಅಂತಲೇ ಹೇಳ್ಬೋದು.
ಎಸ್,
ಸ್ಲೋ ಇನ್ನಿಂಗ್ಸ್ ಆಡೋದ್ರಿಂದ ನಮಗೆ ಹೆಚ್ಚು ಕಮ್ಮಿ ಲಾಸ್ಟಲ್ಲಿ 91 for 3ನ ನಾವು ಕಲೆಕ್ಟ್ ಆಯ್ತು ಅಷ್ಟೇ.
ಆ್ಯಕ್ಚುಲಿ ರಾಜೀವ್ ಅವರೇ ಫಸ್ಟ್ ಇನ್ನಿಂಗ್ಸಲ್ಲಿ ಚೆನ್ನಾಗಿ ಆಡಿದ್ದು. ಇನ್ನೊಂದು ಹತ್ರ ನೋಡಿದ್ರೆ ಹಾಫ್ ಸೆಂಚುರಿ ಆಗಿರೋದು ಪಾಪ ಅವ್ರದ್ದು.
ಹೌದು ಆಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ ಯಾರು ಕೂಡ ಬಂದು ಕೃಷ್ಣಂಗೂ ಕೂಡ ಅಷ್ಟೊಂದು ಟೈಮ್ ಸಿಗಲಿಲ್ಲ. ಆ್ಯಂಡ್ ಎಲ್ಲರೂ ಕೂಡ ಬಂದಂಗೆ ಲೈಕ್ ಸ್ವಲ್ಪ ಸ್ಲೋ ಆಯಿತು.
ಎಸ್,
ಆ್ಯಂಡ್ ಬೌಲಿಂಗು ಚೆನ್ನಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ಈ ಮಧ್ಯದಲ್ಲೇ ಅದೇ ಒಂದು ಸ್ವಲ್ಪ ಜಗಳಗಳಾಗಿದ್ದು ಅವೆಲ್ಲ ನೀವು ನೋಡ್ಬೋದು. ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟು ಪಂಜಾಬ್ the share ಇನ್ನು ಟ್ರಯಲ್ ಬೈ ರನ್ಸ್ನ ಉಳಿಸ್ಕೊಂಡು ಮತ್ತೆ ಲೈಕ್ ಬ್ಯಾಟಿಂಗ್ ಆಡೋಕ್ಕೆ ಬರ್ತಾರೆ.
ಆ್ಯಕ್ಚುಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮವ್ರು 8 ವಿಕೆಟ್ ತೊಗೊತಾರೆ. ಸೊ ಚೆನ್ನಾಗಿ ಆಡಿದ್ದಾರೆ. ಆ್ಯಕ್ಚುಲಿ ಯಾರು ಜಾಸ್ತಿ ಹೊಡೆದಿಲ್ಲ, ರಾಹುಲ್ ಅವ್ರು ಮಾತ್ರ ಒಂದು 23 ಹೊಡಿತಾರೆ. ಆ್ಯಂಡ್ ದಕ್ಷ ಅವರು 25 ರನ್ ಹೊಡಿತಾರೆ ಅವ್ರ ಕಡೆ ಅಂತ ಹೇಳ್ಬೋದು ಇಲ್ಲಿ.
ಎಸ್, ಸೊ ಗೈಸ್, ಇದಾದ್ಮೇಲೆ ನೆಕ್ಸ್ಟು karnataka bulldozers ಬರ್ತಾರೆ. ಸೊ karnataka bulldozers ಬಂದಮೇಲೆ ಇಲ್ಲಿ ಆ್ಯಕ್ಚುಲಿ ಮ್ಯಾಚ್ನ ಚೆನ್ನಾಗಿ ತೊಗೊಂಡು ಹೋಗ್ತಾ ಇರ್ತಾರೆ. ಒಂದು ಕಡೆ ವಿಕೆಟ್ಸ್ಗಳು ಬೀಳ್ತಾ ಇರುತ್ತೆ, ಇನ್ನೊಂದು ಕಡೆ ರನ್ಸು ಕೂಡ ಫ್ಲೋ ಆಗ್ತಾ ಇರುತ್ತೆ.
ಹೌದು,
ಲಾಸ್ಟ್ ಇನ್ನೇನು 5 ಓವರಲ್ಲಿ 55 ರನ್ ಬೇಕಾಗಿರುತ್ತೆ, ಅಂದ್ಕೊಂಡ್ವಿ ಗೆಲ್ತೀವಿ ಈಸಿಯಾಗಿ ಅಂತ. ಅದು
ಆ್ಯಕ್ಚುಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಕೂಡ 42 ಹೊಡಿತಾರೆ, ಸಖತ್ತಾಗಿ ಆಡ್ತಾರೆ.
ಸಕ್ಕದಾಗಿ ಆಡ್ತಾರೆ ಗುರು ಅವರು.
ಆ್ಯಕ್ಚುಲಿ RCB ತಂಡಕ್ಕೆ ಬರಬೇಕು ಗುರು, ನಮ್ಗೆ ಆಸೆ ಅದು.
ಎಸ್, ಆ್ಯಂಡ್ ಇದಾದಮೇಲೆ ಅದೇ ಒಟ್ಟಿನಲ್ಲಿ ಲಾಸ್ಟ್ ಓವರಲ್ಲಿ ಇನ್ನೇನು 2 ರನ್ ಬೇಕಾಗಿರುತ್ತೆ, ಕರಣ್ ಸಿಂಗಲ್ ತೊಗೊಂಡು ಆಡ್ಕೊಂಡಿದ್ರೆ ಗೆಲ್ತಿದ್ವೇನೋ. ಅವರು 6 ಹೊಡಿಯೋಕ್ಕೆ ಹೋದರು, ಬಟ್ ಬೌಲಿಂಗ್ ತುಂಬ ಚೆನ್ನಾಗಿದ್ರಿಂದ ಅವರು ಕೂಡ ಅಂಡರ್ ಪ್ರೆಷರ್ ಆದರು.
ಎಸ್,
ಅಂಡರ್ ಪ್ರೆಷರ್ ಆದಮೇಲೆ ಏನೂ ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ 2 ರನ್ನಿಂದ ಪಂಜಾಬ್ the share ಅವರು ಗೆಲ್ತಾರೆ.
ಎಲ್ಲ ಒಂದು ಕಡೆ ತುಂಬ ಜನ ಬ್ಲೇಮ್ ಮಾಡ್ತಾರೆ ಕರಣ್ ಅವ್ರು ತಪ್ಪು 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 ಅಂತ. ಬಟ್ ಅಂದರೆ ಮ್ಯಾಚಲ್ಲಿ ಆ ಒಂದು ಟೆನ್ಷನಲ್ಲಿ ಆ ಥರ ಆಗೋದು ಸಾಧ್ಯತೆ ಜಾಸ್ತಿ ಇರುತ್ತೆ.
ಅಂದರೆ ಅವರು ಕಾನ್ಫಿಡೆನ್ಸ್ ತೋರಿಸಿದ್ರು, ಬಟ್ ನನಗೆಲ್ಲೋ ಅನ್ಸಿದ್ದು ಏನಂತಂದರೆ ಓವರ್ ಕಾನ್ಫಿಡೆನ್ಸ್ ಬೇಕಾಗಿಲ್ವೇನೋ. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಇನ್ನೂ ಇದ್ದಿದ್ದೆ ಟೈಲೆಂಡರ್ಗಳು, ಇನ್ನು 2 ವಿಕೆಟು, ಸುಮ್ಮನೆ ಯಾಕೆ ನಾನು ರಿಸ್ಕ್ ತೊಗೊಳಕ್ಕೆ ಹೋಗೋದು, ನಾನೇ ಹೊಡೆದು ಫಿನಿಶ್ ಮಾಡೋಣ ಅಂತಲೂ ಇತ್ತೇನೋ ತಲೆಯಲ್ಲಿ. ಬಟ್ ಅದು ಕನೆಕ್ಟ್ಗಳಾಗಲಿಲ್ಲ. ಸೊ ಮೇ ಬಿ ನನಗನ್ಸಿದ್ದು ಏನಂತಂದರೆ ಈ ಮ್ಯಾಚು ಒಂಥರ ಎಕ್ಸ್ಪೆರಿಮೆಂಟು. ಸೊ ನಮ್ಮ ಹುಡುಗರ ಮೇಲೆ ನಾವೇನು ಜಾಸ್ತಿ ಬ್ಲೇಮ್ ಮಾಡೋದೇನು ಬೇಡ, ಹಾಗೆ ಬಿಡೋಣ ಗೈಸ್.
ಎಸ್,
ನೆಕ್ಸ್ಟ್ ಮ್ಯಾಚ್ ಅಂತೂ ಹೆಂಗಿದ್ರು ನಾವು ಕ್ವಾಲಿಫೈ ಆಗಿದ್ದೀವಿ, ಸೆಮಿಫೈನಲಲ್ಲೇ ಹೊಡಿತೀವಿ.
ಸೊ ಸೆಮಿಫೈನಲ್ ಮತ್ತು ಫೈನಲ್ಲು ಮೈಸೂರಲ್ಲಿ ನಡೀತಾ ಇದೆ.
ಮೈಸೂರಲ್ಲಿ ನಡೀತಾ ಇದೆ.
ಸೊ ಈ ಮ್ಯಾಚ್ ಸೂರತಲ್ಲಿ ನಡೀತಿದ್ದು ಅಂತ ಹೇಳ್ತಾ, ಸೊ ಜಗಳದ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಸುದೀಪ್ ಸರ್ ಬಗ್ಗೆ ಅವ್ರು ಬಂದು ಜಗಳಕ್ಕೆ ಆಡಿದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್. ಸಿಗೋಣ ಗೈಸ್ ಮುಂದಿನ ನೋಡೋದಲ್ಲೇ, ಅಲ್ಲಿ ತನಕ ಬಾಯ್.